Welcome to Plantation Info. ಇವತ್ತು ನಾನು butter fruit ಗಿಡದಲ್ಲಿ ಬೇಗ ಫಸಲು ಬರುವುದಕ್ಕೆ ಒಂದು ಸರಳವಾದ ವಿಧಾನವಿದೆ. ಅದನ್ನು ಮಾಡಿದರೆ ನಿಮಗೆ ತುಂಬ ಶೀಘ್ರವಾಗಿ ಇಳುವರಿ ದೊರೆಯುತ್ತದೆ. ಅದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಆರು ಅಡಿಗಿಂತ ಎತ್ತರ ಬೆಳೆದ butter fruit ಗಿಡದ ತುದಿಯನ್ನು ಕಟ್ ಮಾಡಿದರೆ, ಅಂದರೆ ಸಾಧಾರಣವಾಗಿ butter fruit ಗಿಡವು ಮೂರು ಅಥವಾ ನಾಲ್ಕನೇ ವರ್ಷದಲ್ಲಿ ಆರು ಅಡಿಗಿಂತ ಎತ್ತರ ಬೆಳೆಯುತ್ತದೆ. ಈ ಟೈಮಲ್ಲಿ ನೀವು ಇದರ ತುದಿಯನ್ನು ಕಟ್ ಮಾಡಿದರೆ ನೆಕ್ಸ್ಟ್ ಇಯರಿಂದ ಕ್ರಾಪ್ ಕೊಡುವುದಕ್ಕೆ ಸ್ಟಾರ್ಟ್ ಆಗುತ್ತದೆ. ಇದು ತುಂಬ ಸರಳವಾದ ವಿಧಾನವಾಗಿರುತ್ತದೆ. ಸಾಧಾರಣವಾಗಿ ನೀವು ಸೀಡ್ಸಿಂದ ಮಾಡಿದ butter fruit ಗಿಡವು ಏಳರಿಂದ ಎಂಟನೇ ವರ್ಷಕ್ಕೆ ಇಳುವರಿ ಕೊಡುತ್ತದೆ. ಆದರೆ ನಾನು ಈಗ ತೋರಿಸ್ತಿರೋ ವಿಧಾನದಲ್ಲಿ ನೀವು ಈ ರೀತಿ ಕಟ್ ಮಾಡಿದರೆ, ಅಂದರೆ ಮೂರು ಅಥವಾ ನಾಲ್ಕು ವರ್ಷ ಕಳೆದ ನಂತರ, ಅಂದರೆ ಆರರಿಂದ ಏಳು ಅಡಿ ಬೆಳೆದ ನಂತರ ತುದಿಯನ್ನು ಕಟ್ ಮಾಡಬೇಕು. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀವಲ್ಲ, ತುದಿಯನ್ನು ಕಟ್ ಮಾಡಿ ತೆಗೆಯಬೇಕು. ಈ ರೀತಿ ಕಟ್ ಮಾಡಿದರೆ ನಿಮಗೆ ಶೀಘ್ರವಾಗಿ ಇಳುವರಿ ದೊರೆಯುತ್ತದೆ. ಅಂದರೆ ಫ್ಲವರ್ ಆಗಿ ಎಂಟರಿಂದ ಒಂಬತ್ತು ತಿಂಗಳ ಅಂತರದಲ್ಲಿ butter fruit ಹಣ್ಣುಗಳು ನಿಮಗೆ ದೊರೆಯುತ್ತದೆ. ಹಾಗೆ ನಾಲ್ಕರಿಂದ ಐದನೇ ವರ್ಷದಲ್ಲಿ ನೋಡಿ ಈ ರೀತಿ ಹೂವಾಗಿ ಇಳುವರಿ ಕೂಡ ದೊರೆಯುತ್ತದೆ. ನೋಡಿ ಎಷ್ಟೆಲ್ಲ ಫ್ಲವರ್ಸ್ ಆಗಿದೆ ಅಂತ. ಇದೆಲ್ಲ ತುಂಬ ಸಣ್ಣ ಗಿಡ, ನಾನೀಗ ತೋರಿಸ್ತಿದ್ದೀನಲ್ಲ, ಇದೆಲ್ಲ ನಾಲ್ಕನೇ ವರ್ಷದ ಗಿಡ. ನೋಡಿ, ನಾಲ್ಕನೇ ವರ್ಷದ ಗಿಡದಲ್ಲಿ ಆಲ್ರೆಡಿ ಫ್ಲವರ್ಸ್ ಆಗಿದೆ. ಗ್ರಾಫ್ಟೆಡ್ ಗಿಡದಲ್ಲಿ ಬೇಗ ಇಳುವರಿ ದೊರೆಯುತ್ತದೆ. ಆದರೆ ಸೀಡ್ಸಿಂದ ಮಾಡಿರೋ ಗಿಡಗಳಲ್ಲಿ ತುಂಬ ನಿಧಾನವಾಗಿ ಇಳುವರಿ ದೊರೆಯುತ್ತದೆ. ಹಾಗಾಗಿ ಸೀಡ್ಸಿಂದ ಮಾಡಿರೋ ಗಿಡಗಳಿಗೆ ಶೀಘ್ರವಾಗಿ ಇಳುವರಿ ದೊರೆಯಲು ನಾನು ಹೇಳಿದ ಈ ವಿಧಾನವನ್ನು ಅನುಸರಿಸಿ. ಅಂದರೆ ಏಳು ಅಡಿ, ಆರರಿಂದ ಏಳು ಅಡಿ ಬೆಳೆದಾಗ ತುದಿಯನ್ನು ಕಟ್ ಮಾಡಿ. ನೋಡಿ, ಫ್ಲವರ್ಸ್ ಆಗಿ ಕಾಯಿ ಕೂಡ ಸೆಟ್ ಆಗ್ತಾ ಇದೆ. ನೀವು ಕೂಡ ಈ ವಿಧಾನವನ್ನು ಅಳವಡಿಸಿ ಶೀಘ್ರವಾಗಿ ಇಳುವರಿಯನ್ನು ಪಡೆಯಬಹುದು. Avocado ಕೃಷಿಯು ಉತ್ತಮ ಲಾಭದಾಯಕವಾದ ಕೃಷಿಯಾಗಿದೆ. ಹಾಗಾಗಿ ನೀವು ಕೂಡ Avocado ಕೃಷಿಯನ್ನು ಮಾಡಿ ಹೆಚ್ಚಿನ ಲಾಭವನ್ನು ಪಡೆಯಿರಿ. ಒಂದು ಗಿಡದಲ್ಲಿ ನೂರರಿಂದ ಇನ್ನೂರು ಕೆ ಜಿವರೆಗೂ ಇಳುವರಿ ದೊರೆಯುತ್ತದೆ. ಹಾಗಾಗಿ
ಟಾಪ್ ಕಟ್ ಮಾಡಿಲ್ಲ. ಇದು ಮೂರು ವರ್ಷದ ಗಿಡ, ಇದರ ಟಾಪ್ ಕಟ್ ಮಾಡಿಲ್ಲ. ನೋಡಿ, ಇದು ಸರಿಸಾಧಾರಣವಾಗಿ ಎಂಟರಿಂದ ಹತ್ತು ಅಡಿ ಬೆಳೆದಿದೆ. ನೋಡಿ, ಇದರ ಟಾಪ್ ಕಟ್ ಮಾಡಿಲ್ಲ. ಇದೇ ಹೈಟಲ್ಲಿ ನೋಡಿ ಇನ್ನೊಂದು ಗಿಡಕ್ಕೆ ಕರ್ಕೊಂಡು ಹೋಗ್ತಿದ್ದೀವಿ. ಇದರ ಟಾಪ್ ಕಟ್ ಮಾಡಿ ಆಗಿದೆ. ನೋಡಿ, ಈ ಗಿಡ ನೋಡಿ, ಇದರ ಟಾಪ್ ಕಟ್ ಮಾಡಿದ್ದೀವಿ. ಹಾಗಾಗಿ ಈ ಗಿಡದಲ್ಲಿ ನೋಡಿ ಫ್ಲವರ್ ಸ್ಟಾರ್ಟ್ ಆಗಿದೆ. ನೋಡಿ, ನಾವು ಮಳೆಗಾಲ ಶುರು ಆಗುವಾಗ ಕಟ್ ಮಾಡಿದ್ದು, ಇವಾಗ ನೋಡಿ ಫ್ಲವರ್ಸ್ ಯಾವ ರೀತಿ ಬಂದಿದೆ ಅಂತೇಳಿ. ನೋಡಿ, ಈಗ ನೋಡಿ ಯಾವ ರೀತಿ ಫ್ಲವರ್ಸ್ ಬಂದಿದೆ ಅಂತ. ಸೇಮ್ ಹೈಟ್ ಸೇಮ್ ಏಜ್, ಅಂದರೆ ಎರಡೂ ಕೂಡ ಮೂರು ವರ್ಷದ ಗಿಡ. ಒಂದರ ಟಾಪ್ ಕಟ್ ಮಾಡಿದ್ವಿ, ಅಂದರೆ ಇದರ ಟಾಪ್ ಕಟ್ ಮಾಡಿದ್ದೀವಿ. ನೋಡಿ, ಇದರಲ್ಲಿ ಯಾವ ರೀತಿ ಫ್ಲವರ್ ಬಂದಿದೆ ಅಂತ. ಹಾಗೆಯೇ ಸೇಮ್ ಏಜ್ ಸೇಮ್ ಹೈಟ್, ಆದರೆ ಅದರ ಟಾಪ್ ಕಟ್ ಮಾಡಿಲ್ಲ, ಅದರಲ್ಲಿ ಫ್ಲವರ್ ಇಲ್ಲ.
ಎಂಟರಿಂದ ಹತ್ತು ಅಡಿ ಬೆಳೆದಾಗ ಟಾಪ್ ಪ್ರೂನ್ ಮಾಡಿದರೆ ಬೇಗ ಕ್ರಾಪ್ ಬರುತ್ತೆ. ನೋಡಿ, ಇನ್ನೊಂದು ಗಿಡದಲ್ಲಿ ಕ್ರಾಪ್ ಇಲ್ಲ. ನೋಡಿ, ಈ ಗಿಡದಲ್ಲಿ ಕ್ರಾಪ್ ಇದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.